Hello, monitor ಕೊಡಿ sir. Hello, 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 hello.
Hello, ಸ್ವಲ್ಪ ಬೇಸ್ ಕೊಡಿ ಸರ್.
ಜೈ ಭೀಮ್ ಮಹಾರಾಷ್ಟ್ರದ ಹಣತೆ, ನೀನೊಂದು ಮುಗಿಯದ ಚರಿತೆ. ಎಲ್ಲರೆದೆಯಲು ನಿನ್ನ ಕಣ್ಣೀರ ಕಥೆಯಿದೆ. ಈ ಮಣ್ಣಿನ ಕಣ ಕಣದಲ್ಲೂ ನೀ ಬರೆದ ಲಿಪಿದೆ. ಎಲ್ಲರೆದೆಯಲು ನಿನ್ನ ಕಣ್ಣೀರ ಕಥೆಯಿದೆ. ಈ ಮಣ್ಣಿನ ಕಣ ಕಣದಲ್ಲೂ ನೀ ಬರೆದ ಲಿಪಿದೆ. ಆ ಒಂದು ಲಿಪಿಯಿಂದ ಇಂದು ನಮ್ಮ ಭಾರತ ದೇಶ ನಡೀತಾ ಇದೆ. ಆ ಲಿಪಿ ಯಾವುದು ಅಂತಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತಹ ನಮ್ಮ ಭಾರತ ಸಂವಿಧಾನ. ಚಪ್ಪಾಳೆ ಬರಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಈ ಗೀತೆಯನ್ನ ಕೊಟ್ಟಂತಹ ತಂಡದ ಅರುಣ್ ವೆಚ್ಚಿ ಅವರಿಗೂ ಜೋರಾದ ಚಪ್ಪಾಳೆ ಬರಲಿ ಅಂತ ಹೇಳ್ತಾ, ಜೈ ಭೀಮ್ ಮಹಾರಾಷ್ಟ್ರದ ಹಣತೆ, ಜೈ ಭೀಮ್ ಮಹಾರಾಷ್ಟ್ರದ ಹಣತೆ, ನೀನೊಂದು ಮುಗಿಯದ ಚರಿತೆ.
ಎಲ್ಲರೆದೆಯಲ್ಲೂ ನಿನ್ನ ಕಣ್ಣೀರ ಕಥೆ ಇದೆ.
ಮಹಾರಾಷ್ಟ್ರದ ಹಣತೆ, ನೀನೊಂದು ಮುಗಿಯದ ಚರಿತೆ.
ಜಾತಿ ಸಂಕೋಲೆಯಲ್ಲಿ ಬೆಂದು ಮನನೊಂದು ಗಟ್ಟಿ ಮನಸ್ಸು ಮಾಡಿ ಎಲ್ಲ ಮೆಟ್ಟಿ ನಿಂತವನೇ. ಜಾತಿ ಸಂಕೋಲೆಯಲ್ಲಿ ಬೆಂದು ಮನನೊಂದು ಗಟ್ಟಿ ಮನಸ್ಸು ಮಾಡಿ ಎಲ್ಲ ಮೆಟ್ಟಿ ನಿಂತವನೇ. ಶೋಷಿತ ಸಮುದಾಯಗಳಲ್ಲಿ ಬೆಳಕನ್ನು ತಂದವನೇ. ಬಡವರ ಬದುಕಿಸುವ ಹೊಸ ಶಾಸನ ಬರೆದವನೇ.
ಶೋಷಿತ ಸಮುದಾಯದಲ್ಲಿ ತಂದವನೇ. ಎಲ್ಲರೆದೆಯಲ್ಲೂ ನಿನ್ನ ಕಣ್ಣೀರ ಕಥೆ ಇದೆ. ಎಲ್ಲರೆದೆಯಲ್ಲೂ ನಿನ್ನ ಕಣ್ಣೀರ ಕಥೆ ಇದೆ. ಜೈ ಭೀಮ್ ಮಹಾರಾಷ್ಟ್ರದ ಹಣತೆ.
ಜೋರಾದ ಚಪ್ಪಾಳೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಹೌದು.
ಕಟ್ಟಿದ ಕಾರ್ಮಿಕರ ಬೆವರಿನ ಬೆಲೆ ಕಂಡ ಕರುಳಿನ ಕತೆಗಾರ. ಕುಡಿ ಚರ್ಚು ಮಸೀದಿಗಳ ಕಟ್ಟಿದ ಕಾರ್ಮಿಕರ ಬೆವರಿನ ಬೆಲೆ ಕಂಡ ಕರುಳಿನ ಕತೆಗಾರ. ಹೊಟ್ಟೆ ಬಟ್ಟೆ ಕಟ್ಟಿ ದುಡಿಯೋರ ದಣಿಯಾದೆ, ಉರಿ ಬಿಸಿಲಲ್ಲಿ ದಣಿದವರಿಗೆ ನೀರಿನ ಹನಿಯಾದೆ.
ಎಲ್ಲರೆದೆಯಲ್ಲೂ ನಿನ್ನ ಕಣ್ಣೀರ ಕಥೆ ಇದೆ. ಎಲ್ಲರೆದೆಯಲ್ಲೂ ನಿನ್ನ ಕಣ್ಣೀರ ಕಥೆ ಇದೆ.
ಬಸವಣ್ಣ.
ಜೈ ಭೀಮ್ ಮಹಾರಾಷ್ಟ್ರದ ಹಣತೆ, ಜೈ ಭೀಮ್ ಮಹಾರಾಷ್ಟ್ರದ ಹಣತೆ, ನೀನೊಂದು ಮುಗಿಯದ ಚರಿತೆ.
ಎಲ್ಲರೆದೆಯಲು ನಿನ್ನ
ಧನ್ಯವಾದಗಳು. ಒಂದು ಜೋರು ಚಪ್ಪಾಳೆ ಬರಲಿ, ಒಂದು ಚಪ್ಪಾಳೆ ಬರಲಿ. ನಿರ್ಮಲಾ ಮೇಡಮ್ ಅವರಿಗೆ ಅತ್ಯಂತ ಹೃದಯಪೂರ್ವಕ ಧನ್ಯವಾದಗಳು. ಮೇಡಮ್, ನಿಮ್ಮ ವಾಯ್ಸ್ ಅನ್ನ ಕೇಳಿದ್ರೆ ಡಾಕ್ಟರ್ ಅಂಬೇಡ್ಕರ್ ಅವರು ಹೆಣ್ಣು ಮಕ್ಕಳ ಎದೆ ಒಳಗಡೆ ಎಷ್ಟು ದೊಡ್ಡ ಧ್ವನಿ ಆಗಿದ್ದಾರೆ ಅಂತ ಕಾಣಿಸುತ್ತೆ.
ನಿರ್ಮಲಾ ಅವರ ಎದೆ ಒಳಗಡೆನೂ ಕೂಡ ಡಾಕ್ಟರ್ ಅಂಬೇಡ್ಕರ್ ಅವರು ಗಟ್ಟಿ ಧ್ವನಿಯಾಗಿದ್ದಾರೆ. ಹಾಗೆ ಅನುರಾಧ ಮೇಡಮ್ ಅವರ ರಾಗದಲ್ಲಿ ಕೂಡ ಅಂಬೇಡ್ಕರ್ ಅವರು ಗಟ್ಟಿ ದನಿಯಾಗಿದ್ದಾರೆ ಅಂತ ನಾನು ಭಾವಿಸ್ತೇನೆ. ಮೇಡಮ್, ನೀವು ಅನುರಾಧ ಅಂತ ಇಟ್ಕೋಬೇಡಿ, ಅನುರಾಗ ಅಂತ ಇಟ್ಕೊಳ್ಳಿ ಅಥವಾ ಅನನ್ಯ ರಾಗ ಅಂತ ಇಟ್ಕೊಳ್ಳಿ. ಬಹಳ ಕೋಮಲವಾದಂತ ಸುಮಧುರ ಗೀತೆಗಳನ್ನ ಬರ್ತಾ ಇದೆ. ಮತ್ತೆ ಇನ್ನು ಕೇಳೋಣ. ಅವ್ರ ಹಾಡಿಗಿಂತ ನಿಮ್ಮ ವಿಸಲೇ ಜಾಸ್ತಿ ಬರ್ತಾ ಇದೆ. ಮಲಿ ಕಳವತ್ತಲ್ಲಿ ಜಾಸ್ತಿ ಟ್ರಿಗರ್ ಆಗ್ಬಿಟ್ಟಿದ್ದಾರೆ ಅನ್ಸುತ್ತೆ ಎಲ್ಲ.
ಅರುಣ್, ಅರುಣ್, Arun.
Because of Doctor Baba Saheb Ambedkar. ಈಗ ನಾಗೇಶ್ ಅವರು ಯಾರು ಆಡ್ತಾರೆ ಅಂತ ಡಿಸೈಡ್ ಮಾಡ್ತಾರೆ. ಮತ್ತೆ ಹಾಡನ್ನ ಕೇಳೋಣ.
ನೋಡಿ ಕೇಳೋಣ. ನಮ್ಮ ನಾಡಿನ ಯುವ ಪ್ರತಿಭೆ ಸಿದ್ದೇಶ್ ಬದನವಾಡರವರ ಧ್ವನಿಯಲ್ಲಿ ಒಂದು.